ವಿಶ್ವದ ಅಗ್ರ ಹತ್ತು ಅತ್ಯಂತ ಶಕ್ತಿಶಾಲಿ ಮಿಲಿಟರಿ: ಅಮೆರಿಕ ಪ್ರಥಮ, ರಶ್ಯ ದ್ವಿತೀಯ, ಭಾರತಕ್ಕೆ ನಾಲ್ಕನೇ ಸ್ಥಾನ. ವಿಶ್ವದ ತಂತ್ರಜ್ಞಾನ ಮತ್ತು ಭೌಗೋಳಿಕ ರಾಜಕಾರಣದಲ್ಲಿ ಸೈನ್ಯವು ಪ್ರಮುಖ ಪಾತ್ರವಹಿಸುತ್ತದೆ. ಪ್ರತಿವರ್ಷವೂ ವಿವಿಧ ಸಂಸ್ಥೆಗಳು ರಾಷ್ಟ್ರಗಳ ಸೈನಿಕ ಸಾಮರ್ಥ್ಯವನ್ನು ಆಧರಿಸಿ ಶಕ್ತಿಶಾಲಿ ಸೇನೆಗಳ ಪಟ್ಟಿಯನ್ನು ಪ್ರಕಟಿಸುತ್ತವೆ. Global Fire Power Global Fire Power ಎಂಬ ಸಂಸ್ಥೆ ಸೈನಿಕ ಶಕ್ತಿ, ಆರ್ಥಿಕ ಸಾಮರ್ಥ್ಯ, ಭೌಗೋಳಿಕ ಸ್ಥಿತಿ, ಸೈನಿಕ ಸೌಲಭ್ಯಗಳು, ಮಿಲಿಟರಿ ಲಾಜಿಸ್ಟಿಕ್ಸ್ ಮತ್ತು ತಂತ್ರಜ್ಞಾನ ಹೇರಳತೆ ಇತ್ಯಾದಿ ಮಾನದಂಡಗಳ ಆಧಾರದ ಮೇಲೆ ರಾಷ್ಟ್ರಗಳ ಶಕ್ತಿಶಾಲಿ ಮಿಲಿಟರಿಗಳ ರ್ಯಾಂಕಿಂಗ್ ನೀಡುತ್ತದೆ. ಒಂದು ಅಮೆರಿಕ, ಯುಎಸ್ಎ. ಅಮೆರಿಕವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೇನೆಯನ್ನು ಹೊಂದಿರುವ ದೇಶ. ಇದರ ಸೇನೆ ಅತ್ಯಾಧುನಿಕ ತಂತ್ರಜ್ಞಾನ, ಬೃಹತ್ ಬಜೆಟ್ ಮತ್ತು ಜಾಗತಿಕ ಹಾಸುಹೊಕ್ಕು ಶಕ್ತಿಯುಳ್ಳ ನೌಕಾಪಡೆ ಮತ್ತು ವಿಮಾನಪಡೆಗಳನ್ನು ಹೊಂದಿದೆ. ಅಮೆರಿಕದ ವಾರ್ಷಿಕ ರಕ್ಷಣಾ ಬಜೆಟ್ ಎಂಟುನೂರು ಡಾಲರ್ ಬಿಲಿಯನ್ಗಿಂತ ಅಧಿಕವಾಗಿದ್ದು, ವಿಶ್ವದಾದ್ಯಂತ ಏಳುನೂರಕ್ಕೂ ಹೆಚ್ಚು ಮಿಲಿಟರಿ ಬೇಸ್ಗಳಿವೆ. ಎರಡು ರಷ್ಯಾ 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 ಯುಕ್ರೇನ್ ಯುದ್ಧದ ಮಧ್ಯೆಯೂ ತನ್ನ ಮಿಲಿಟರಿ ಸಾಮರ್ಥ್ಯವನ್ನು ಬಲಪಡಿಸುತ್ತಲೇ ಇದೆ. ಭೂಭಾಗದ ಆಧಾರದಲ್ಲಿ ವಿಶ್ವದ ಅತಿದೊಡ್ಡ ಸೇನೆ, ಬೃಹತ್ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ರಾಷ್ಟ್ರ. ರಷ್ಯಾ ತನ್ನ ರಕ್ಷಣಾ ತಂತ್ರಜ್ಞಾನವನ್ನು ತಾನೇ ನಿರ್ಮಿಸುವಲ್ಲಿ ಮುಂದಿದೆ. ಮೂರು ಚೀನಾ, ಚೈನಾ. ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ, ಪಿಎಲ್ಎ ವಿಶ್ವದ ಅತಿದೊಡ್ಡ ಸಕ್ರಿಯ ಸೇನೆಗಳಲ್ಲಿ ಒಂದಾಗಿದೆ. ಆರ್ಥಿಕ ಬೆಳವಣಿಗೆಯ ಜತೆಗೆ ಮಿಲಿಟರಿ ಸಾಮರ್ಥ್ಯವನ್ನು ಭಾರೀ ಹೂಡಿಕೆಗಳ ಮೂಲಕ ಅಭಿವೃದ್ಧಿಪಡಿಸುತ್ತಿದೆ. ನೌಕಾಪಡೆ ಹಾಗೂ ಸೈಬರ್ ಸೇನೆಗಳಲ್ಲಿಯೂ ಚೀನಾ ಮುಂಚೂಣಿಯಲ್ಲಿದೆ. ನಾಲ್ಕು ಭಾರತ, ಇಂಡಿಯಾ. ಭಾರತವು ವಿಶ್ವದ ನಾಲ್ಕನೇ ಶಕ್ತಿಶಾಲಿ ಮಿಲಿಟರಿ ಶಕ್ತಿ ಹೊಂದಿರುವ ರಾಷ್ಟ್ರ. ಭಾರತೀಯ ಸೇನೆಯು ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳಲ್ಲಿ ಸಮತೋಲನ ಹೊಂದಿದೆ. ಭಾರತದ ರಕ್ಷಣಾ ಬಜೆಟ್ ಸತತವಾಗಿ ಹೆಚ್ಚಾಗುತ್ತಿದ್ದು, ಸ್ಥಳೀಯವಾಗಿ ಶಸ್ತ್ರಾಸ್ತ್ರ ನಿರ್ಮಾಣದತ್ತ ಹೆಚ್ಚಿನ ಗಮನ ಹರಿಸುತ್ತಿದೆ. ಭಾರತದ ಡಿಆರ್ಡಿಒ, ಎಚ್ಎಎಲ್ ಮುಂತಾದ ಸಂಸ್ಥೆಗಳು ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಐದು U K, United Kingdom. British Army ಚುಕ್ಕಾಣಾದ military ಶಕ್ತಿಯನ್ನು ಹೊಂದಿದ್ದು, ನೌಕಾಪಡೆ ಮತ್ತು ವಾಯುಪಡೆಯಲ್ಲೂ ಅತ್ಯಂತ ಪ್ರಭಾವಶಾಲಿಯಾಗಿದೆ. ನವೀನ ತಂತ್ರಜ್ಞಾನ ಮತ್ತು ಗ್ಲೋಬಲ್ ಸೇನಾ ಭಾಗವಹಿಸುವಿಕೆ ಇದಕ್ಕೆ ಶಕ್ತಿ ನೀಡುತ್ತವೆ. ಆರು ಜಪಾನ್, ಜಪಾನ್. ಯುದ್ಧೋತ್ತರ ರಾಜಕೀಯ ನಿರ್ಬಂಧಗಳ ನಡುವೆಯೂ ಜಪಾನ್ ತನ್ನ ಮಿಲಿಟರಿ ಶಕ್ತಿಯನ್ನು ಸೆಲ್ಫ್ ಡಿಫೆನ್ಸ್ ಫೋರ್ಸಸ್ ರೂಪದಲ್ಲಿ ಸ್ಥಾಪಿಸಿದೆ. ಅತ್ಯಾಧುನಿಕ ತಂತ್ರಜ್ಞಾನ, ನೌಕಾಪಡೆ ಮತ್ತು ಕ್ಷಿಪಣಿ ತಂತ್ರಜ್ಞಾನಗಳಲ್ಲಿ ಮುಂಚೂಣಿಯಲ್ಲಿದೆ. ಏಳು ದಕ್ಷಿಣ ಕೊರಿಯಾ, ಸೌತ್ ಕೊರಿಯಾ. ಉತ್ತರ ಕೊರಿಯಾದ ಬೆದರಿಕೆಗೆ ಪ್ರತಿಕ್ರಿಯೆ ನೀಡುವಂತೆ ತನ್ನ ಸೇನೆಗೆ ಭಾರೀ ಬಜೆಟ್ ವಿನಿಯೋಗಿಸಿ ತಂತ್ರಜ್ಞಾನದ ಹೊಸಪಡೆಗಳನ್ನು ಸೇರಿಸುತ್ತಿದೆ. ಎಂಟು ಫ್ರಾನ್ಸ್, ಫ್ರಾನ್ಸ್. ಫ್ರಾನ್ಸ್ ನವೀನ ತಂತ್ರಜ್ಞಾನ, ನ್ಯೂಕ್ಲಿಯರ್ ಶಕ್ತಿಯುಳ್ಳ ನೌಕಾಪಡೆ ಹಾಗೂ ಬಲಿಷ್ಠ ವಾಯುಪಡೆಯೊಂದಿಗೆ ಶಕ್ತಿಶಾಲಿ ಮಿಲಿಟರಿಯೊಂದನ್ನು ಹೊಂದಿದೆ. ಒಂಬತ್ತು ಇಟಲಿ, ಇಟಲಿ. ಇಟಲಿಯು ಯುರೋಪ್ನ ಪ್ರಮುಖ ಮಿಲಿಟರಿ ಶಕ್ತಿಯಾಗಿದ್ದು, ನೌಕಾಪಡೆಯಲ್ಲಿಯೂ ಮಹತ್ವಪೂರ್ಣ ಪಾತ್ರ ವಹಿಸುತ್ತಿದೆ. ಹತ್ತು ಪಾಕಿಸ್ತಾನ. ಪಾಕಿಸ್ತಾನ್ ಪಾಕಿಸ್ತಾನ ತನ್ನ ಸೈನಿಕ ಶಕ್ತಿಯನ್ನು ಗಡಿಭದ್ರತಾ ತಾಣಗಳ ನಿರ್ವಹಣೆ ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳಿಂದ ಶಕ್ತಿಶಾಲಿಯಾಗಿಸಿದೆ. ಈ ರ್ಯಾಂಕಿಂಗ್ಗಳು ವರ್ಷದಿಂದ ವರ್ಷಕ್ಕೆ ಬದಲಾಗುತ್ತವೆ. ತಂತ್ರಜ್ಞಾನ, ಬಜೆಟ್, ರಾಜಕೀಯ ಪರಿಸ್ಥಿತಿಗಳು ಮತ್ತು ಭೌಗೋಳಿಕ ಒತ್ತಡಗಳು ದೇಶಗಳ ಸೇನೆಗಳ ಶಕ್ತಿಯನ್ನು ಪ್ರಭಾವಿಸುತ್ತವೆ. ಭಾರತದಂತೆ ಉದಯೋನ್ಮುಖ ರಾಷ್ಟ್ರಗಳು ತಮ್ಮ ಮಿಲಿಟರಿ ಸಾಮರ್ಥ್ಯವನ್ನು ಗಟ್ಟಿಗೊಳಿಸುತ್ತಿರುವುದು ಸ್ಪಷ್ಟವಾಗಿದೆ.